ಕೂಡ್ಲಿಗಿ ಬಸ್ ನಿಲ್ದಾಣ ಭರ್ಜರಿ ಬವಣೆಗಳ ತಾಣ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯ ಬಸ್ ನಿಲ್ದಾಣದ ನಿರ್ಮಾಣ ಅವೈಜ್ಞಾನಿಕವಾಗಿದ್ದು ಬವಣೆಗಳ ತಾಣವಾಗಿದೆ. ತಂಗುದಾಣದಲ್ಲಿ ತಂಗಲಿಕ್ಕೆ ಆಗದೆ ಬಸ್ಗಾಗಿ ಪ್ರಯಾಣಿಕರು ಮಳೆಯಲ್ಲಿ ಬಿಸಿಲಿನಲ್ಲಿ ಬಸ್ಗಾಗಿ ಕಾಯುತ್ತಾ ನಿಲ್ಲುವಂಥ ನಿಲ್ದಾಣ ಇದು ಆಗ್ಬಿಟ್ಟಿದೆ. ಬಸ್ ನಿಲ್ದಾಣ ಅವ್ಯವಸ್ಥೆಯ ಆಗರವಾಗಿದೆ ಮಾತ್ರವಲ್ಲದೆ ಮೂಲಭೂತ ಸೌಕರ್ಯಗಳ ಕೊರತೆಗಳು ಕೂಡ ಇಲ್ಲಿ ಕಾಣ್ತಾ ಇವೆ. ಮಧ್ಯಾಹ್ನ 12 ಗಂಟೆ ಆದರೆ ಸಾಕು, ಬಿರು ಬಿಸಿಲು ನೇರವಾಗಿ ಪ್ರಯಾಣಿಕರ ತಂಗುದಾಣಕ್ಕೆ ನುಗ್ಗುತ್ತೆ. ಸಾರ್ವಜನಿಕರು ಕೂಡಲು ಮಾತ್ರವಲ್ಲ, ನಿಲ್ಲಲು ಕೂಡ ಇಲ್ಲಿ ಅಸಾಧ್ಯವಾಗಿದೆ. ಪ್ರಯಾಣಕ್ಕಾಗಿ ಬಸ್ ಕಾಯುವವರು ಬಿಸಿಲಿನಿಂದ ರಕ್ಷಿಸಿಕೊಳ್ಳೋದಕ್ಕೆ ಹತ್ತಿರದ ಮರಗಳ ಮೊರೆ ಹೋಗುವುದು ಸಾಮಾನ್ಯವಾಗಿಬಿಟ್ಟಿದೆ. ಇನ್ನು ಮಧ್ಯಾಹ್ನದ ಬಿರು ಬಿಸಿಲಿನಲ್ಲಿ ಮತ್ತು ಮಳೆಗಾಲದಲ್ಲಿ ಮಳೆ ನೀರು ಒಳನುಗ್ಗುತ್ತೆ. ಇದರಿಂದಾಗಿ ತಂಗುದಾಣ ಇದ್ರೂ ಕೂಡ ಇಲ್ಲದಂತಾಗಿದೆ. ಬೇಸಿಗೆಯಲ್ಲಿ ಬಸ್ ನಿಲ್ದಾಣದಲ್ಲಿ ನೆರಳನ್ನು ಅರಸಿ ಅಲ್ದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮಳೆಗಾಲದಲ್ಲಿ ಮಳೆಯಿಂದ ರಕ್ಷಿಸಿಕೊಳ್ಳೋದಕ್ಕೆ ಪರದಾಡಬೇಕಾಗುತ್ತೆ. ಇನ್ನು ಮಳೆಗಾಲದಲ್ಲಿ ಮಳೆ ನೀರು ತಂಗುದಾಣವನ್ನೆಲ್ಲ ಆಕ್ರಮಿಸಿದ್ದು ನಿಲ್ಲಲು ಕೂಡ ಇಲ್ಲಿ ಜಾಗ ಇರೋದಿಲ್ಲ. ಇನ್ನು ತಾಲೂಕು ಕೇಂದ್ರದ ಬಸ್ ನಿಲ್ದಾಣದ ಈ ದುರವ್ಯವಸ್ಥೆಯಿಂದಾಗಿ ತಾಲೂಕಿನ ಪ್ರತಿಷ್ಠೆಗೆ ಭಂಗ ಉಂಟಾಗ್ತಾ ಇದೆ ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಶೌಚಾಲಯ ಅವ್ಯವಸ್ಥೆ ಆಗರವಾಗಿದ್ದು ನಿರ್ವಹಣೆ ತೀರಾ ಕಳಪೆ ಮಟ್ಟದಾಗಿದೆ. ನೈರ್ಮಲ್ಯತೆ ಸಂಪೂರ್ಣ ಕಾಣೆಯಾಗಿರುವ ಕಾರಣ ಬಸ್ ನಿಲ್ದಾಣದ ಬಹುಪಾಲು ದುರ್ನಾತ ಬೀರ್ತಾ ಇದೆ. ಶೌಚಾಲಯದಲ್ಲಿ ಪುರುಷ ಸಿಬ್ಬಂದಿ ಹಾಗೂ ಓರ್ವ ಮಹಿಳಾ ಸಿಬ್ಬಂದಿ ನೇಮಿಸಬೇಕಾಗಿದೆ. ಇನ್ನು ಬಸ್ ನಿಲ್ದಾಣ ಅವ್ಯವಸ್ಥೆಗಳ ತಾಣವಾಗಿದ್ದು ಸಾಕಷ್ಟು ಭವನಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಕೆಲವು ಪುಡಾರಿಗಳು ತಮ್ಮ ಬೈಕನ್ನು ಅಸಂಬದ್ಧವಾಗಿ ಚಲಾಯಿಸಿ ಬಸ್ ನಿಲ್ದಾಣದಲ್ಲಿ ಆತಂಕ ಸೃಷ್ಟಿ ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡ್ತಿದ್ದಾರೆ ಎನ್ನುವಂಥ ದೂರುಗಳು ಕೂಡ ಕೇಳಿ ಬಂದಿದೆ. ಇನ್ನು ಮದ್ಯ ವ್ಯಸನಿಗಳು, ಧೂಮಪಾನ ವ್ಯಸನಿಗಳಿಗೆ, ಇದು ಪುಂಡರುಗಳಿಗೆ ಪೊಲೀಸರು ಬಿಸಿ ಮುಟ್ಟಿಸುವ ಧೈರ್ಯ ಮಾಡ್ತಾ ಇಲ್ಲ, ತಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಸಾರ್ವಜನಿಕ ವಲಯಗಳಲ್ಲಿ ಕೇಳಿಬಂದಿದೆ. ಇನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಅಗತ್ಯ ಕ್ರಮ ಜರುಗಿಸಿ ನಿಯಂತ್ರಿಸಿ ಮುತುವರ್ಜಿ ತೋರಬೇಕಾಗಿದೆ ಅಂತ ಸಂಘಟನೆಗಳ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ಮಹಿಳೆಯರಿಗಾಗಿ ವಿಶ್ರಾಂತಿ ಕೊಠಡಿ ಇದೆ, ಆದರೂ ತುಂಬ ಚಿಕ್ಕದಾಗಿದೆ. ಬೃಹತ್ ಹಾಗೂ ಸುಸಜ್ಜಿತ ಸೌಕರ್ಯಗಳುಳ್ಳ ಮಹಿಳೆಯರ ವಿಶ್ರಾಂತಿ ಕೊಠಡಿ ನಿರ್ಮಿಸಬೇಕಾಗಿದೆ. ತಾಲೂಕು ಕೇಂದ್ರವಾಗಿದ್ದು ನಿತ್ಯವೂ ಹತ್ತಾರು ಶಾಲಾ ಕಾಲೇಜುಗಳು, ಸಾವಿರಾರು ವಿದ್ಯಾರ್ಥಿನಿಯರು ಮತ್ತು ನೂರಾರು ಮಹಿಳೆಯರು ನಿಲ್ದಾಣದಲ್ಲಿ ಕಾಲ ಕಳೆಯುವುದು ಸಾಮಾನ್ಯವಾಗಿದೆ. ಆದರೆ ಅವರ ಸುರಕ್ಷತೆಗಾಗಿ ಹಾಗೂ ಮಹಿಳಾ ಪ್ರಯಾಣಿಕರ ಕ್ಷೇಮಕ್ಕಾಗಿ ಶೀಘ್ರವೇ ನಿಲ್ದಾಣದಲ್ಲಿ ಪೊಲೀಸ್ ಇಲಾಖೆ ತಮ್ಮ ಮಹಿಳಾ ಸಿಬ್ಬಂದಿಗಳನ್ನು ನೇಮಿಸಿ ವಿದ್ಯಾರ್ಥಿನಿಯರು ಹಾಗೂ ಯುವತಿಯರು ಮತ್ತು ಮಹಿಳೆಯರು ನೆಮ್ಮದಿಯಾಗಿರುವಂತೆ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅಂತ ಹಿರಿಯ ನಾಗರಿಕರು ಹಾಗೂ ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಮೂಲಕ ಒತ್ತಾಯಿಸಿದ್ದಾರೆ. ಇನ್ನು ಎಲ್ಲ ಬಸ್ಗಳಲ್ಲಿ ರಾತ್ರಿ ಹೊತ್ತಲ್ಲಿ ಕಡ್ಡಾಯವಾಗಿ ಬಸ್ ನಿಲ್ದಾಣ ಪ್ರವೇಶ ಮಾಡುವಂತೆ ಅಗತ್ಯ ಕ್ರಮ ಜರುಗಿಸಬೇಕಾಗಿದೆ. ಹೊಸಪೇಟೆಯಿಂದ ಕೂಡ್ಲಿಗಿ ಪ್ರವೇಶ ಮಾಡುವ ಹಾಗೂ ಕೂಡ್ಲಿಗಿಯಿಂದ ಹೊಸಪೇಟೆ ಕಡೆಗೆ ತೆರಳುವ ಬಸ್ಗಳು ಪಟ್ಟಣದ ಮದಕರಿ ವೃತ್ತದಿಂದ ಕೊಟ್ಟೂರು ರಸ್ತೆ ಮಾರ್ಗವಾಗಿ ಸಂಚರಿಸ್ತಾ ಇದ್ದು, ಇದರಿಂದಾಗಿ ರಾಜೀವ್ ಗಾಂಧಿ ನಗರ ಹಾಗೂ 15, 16 ವಾರ್ಡ್ಗಳ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗ್ತಾ ಇದೆ. ಮಹಿಳೆಯರು, ವೃದ್ಧರು, ವಿಕಲಾಂಗರು, ಹಿರಿಯ ನಾಗರಿಕರು ತೀವ್ರ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟಂತಹ ಸಾರಿಗೆ ಇಲಾಖೆ ಅಧಿಕಾರಿಗಳು ಅಗತ್ಯ ಕ್ರಮವನ್ನು ಜರುಗಿಸಬೇಕಾಗಿದೆ. ನಿರ್ಲಕ್ಷ್ಯ ತೋರಿದರೆ ಬಸ್ ತಡೆದು ಪ್ರತಿಭಟನೆ ಮಾಡಲಾಗುವುದು ಅಂತ ಹೋರಾಟಗಾರರು ಎಚ್ಚರಿಕೆ ನೀಡಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, MAHAYUDHA NEWS, Kudligi.
ನಮಗೆ ಮುಂಚೆ ಇದ್ದ ಹಾಗೆ ಆ ಮರಗಳ ಕೆಳಗಡೆ ಕೆಲವೊಂದು ನೆರಳಿದೆ. ಆ ನೆರಳಲ್ಲಿ ಕೆಲವೊಂದು ಟೇಬಲ್ಗಳನ್ನು ಹಾಕಿ ಪ್ಯಾಸೆಂಜರ್ ಕೂಡ್ಲಿಕ್ಕೆ ಆ ಕಲ್ಲುಗಳ ಆಸನಗಳನ್ನು ನಿರ್ಮಿಸಿ ಅಲ್ಲಿ ಹುಡುಗರು ಕುಂದ್ರಲಿಕ್ಕೆ, ಆಮೇಲೆ ಪ್ಯಾಸೆಂಜರ್ ಕುಂದ್ರಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆ ನಂತರ ಫಸ್ಟು ಅಲ್ಲಿ ಮುಂದೆ ಏನಿದೆಯಲ್ಲ ಬಸ್ ಸ್ಟ್ಯಾಂಡಲ್ಲಿ ಮುಂದೆ ಈ ಥರ ಶೀಟ್ ಬಾಗಿಸಿದ್ರೆ ಅಲ್ಲಿ ನೆರಳು ಬೀಳುತ್ತೆ, ಅಲ್ಲಿ ಪ್ಯಾಸೆಂಜರ್ ಇರಲಿಕ್ಕೆ ಅನುಕೂಲ ಆಗ್ತದೆ. ಈ ಒಂದು ಕ್ರಮವನ್ನು ಜರುಗಿಸ್ಬೇಕು. ಅದಾದ ನಂತರ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಏನಾಗಿದೆ ಅಂದರೆ ಒಟ್ಟು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿನೂ ಸರಿ ಇಲ್ಲ. ಎಲ್ಲಿ ಬೇಕು ಅಲ್ಲಿ ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ಬೈಕ್ಗಳನ್ನು ಬಿಡೋದು, ವೆಹಿಕಲ್ಗಳನ್ನು ನಿಲ್ಲಿಸೋದು ಮಾಡೋದ್ರಿಂದ ಅದನ್ನು ಸಹ ಈ ಒಂದು ನಾವು ನಮ್ಮ ಕೂಡ್ಲಿಗಿ ವಕೀಲರ ಸಂಘ ಅದನ್ನು ಸರಿ ಮಾಡ್ಬೇಕಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಸಂಬಂಧಪಟ್ಟ ಇಲಾಖೆಗೆ. ಒಂದು ಸೈಡ್ ಒಂದಿನ ವೆಹಿಕಲ್ಗಳನ್ನ ನಿಲ್ಲಿಸೋದು, ಇನ್ನೊಂದು ಸೈಡ್ ಇನ್ನೊಂದು ಬದಿಯಲ್ಲಿ ವೆಹಿಕಲ್ಗಳನ್ನು ನಿಲ್ಲಿಸಿದರೆ ಅಡ್ಡಾಡ್ತಕ್ಕಂಥ ಪ್ಯಾಸೆಂಜರ್ಗೂ ಸಹ ಅನುಕೂಲ ಆಗುತ್ತೆ. ಅದು ಬಿಟ್ಟು ಎಲ್ಲಿ ಬೇಕಲ್ಲಿ ಅಡ್ಡದಿಡ್ಡಿ, ಒಂದು ಹೋಟ್ಲಿಗೆ ಹೋಗೋಕ್ಕಾಗಲ್ಲ, ಒಂದು ಬೇಕ್ರಿಗೆ ಹೋಗೋಕ್ಕಾಗಲ್ಲ. ಆಮೇಲೆ ಪ್ಯಾಸೆಂಜರ್ ಎಲ್ಲ ರೋಡಲ್ಲಿ ಹೋಗೋದು, ಬೈಕ್ಗಳೆಲ್ಲ ಅಲ್ಲಿ ಅಡ್ಡ ಇರೋದು. ಹಂಗಾಗಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋ ಸಂಭವ ಇರ್ತದೆ. ಹಂಗಾಗಿ ಈ ಪಾರ್ಕಿಂಗ್ ವ್ಯವಸ್ಥೆನ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಒಂದು ಜಾರಿಗೆ ತರಬೇಕು. ಮುಖ್ಯವಾಗಿ ಆ ಬಸ್ ಸ್ಟ್ಯಾಂಡ್ನಲ್ಲಿ ಆಗ್ತಕ್ಕಂಥ ಈ ಒಂದು ನೈರ್ಮಲ್ಯವನ್ನ ಮತ್ತೆ ದುರ್ವಾಸನೆಯನ್ನ ಹೋಗ್ಲಾಡಿಸ್ಲಿಕ್ಕೆ, ಆ ನಂತರ ಮಕ್ಕಳಿಗೆ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸ್ಬೇಕಂತೇಳಿ ಈ ಮೂಲಕ ವಕೀಲರ ಸಂಘದ ವತಿಯಿಂದ ನಾನು ಆಗ್ರಹಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು GM Mallikarjuna ಅಂತೇಳಿ, ಕೂಡ್ಲಿಗಿ ವಕೀಲರ ಸಂಘದ ಅಧ್ಯಕ್ಷ.
ಹೇಳಕ ಒಂದು ಯಾರೂ ಒಂದು ಪೊಲೀಸು ಮಹಿಳೆ ಒಬ್ರು ಇದ್ದರೆ ಅಲ್ಲಿ ಒಂದು ವ್ಯವಸ್ಥಿತವಾಗಿ ಇರ್ತದಂತ ಅಂದ್ಕೊಂಡಿದ್ದೀನಿ ಸರ್ ನಾನು.
ವ್ಯವಸ್ಥೆ ಮಾಡಬೇಕು, ನೇಮಿಸ್ಬೇಕು. ಹೌದು
ಮತ್ತು ಅದು ಇರಬೇಕು, ಯಾಕಂದರೆ ಅಲ್ಲಿ ತುಂಬಾ ನಾವು ನೋಡ್ತಾ ಇರ್ತೀವಿ, ಹೋಗ್ತಾ ಬರ್ತಾ ನಾವು ಒಂದ್ಸಲ ಯೋಚನೆ ಮಾಡ್ತಿರ್ತೀವಿ, ನಮ್ಮ ಮಕ್ಕಳು ಕೂಡ ಕಾಲೇಜಿಗೆ ಕಳಿಸ್ತೀವಲ್ಲಪ್ಪ, ಏನಪ್ಪ ಇದು ಅನ್ನಂಗೆ ಆಗ್ತಿರ್ತೈತಿ.
ಹೌದು ಹೌದು ಹೌದು.
ಇವೆಲ್ಲ ನಾವು ಮಾತಾಡೋ ಮಾತಲ್ಲ, ಆದರೂ ಯಾಕೆ ಹೇಳ್ತಾ ಇದೀವಿ ಅಂದರೆ ನಾವು ಜನಜಾಗೃತಿಗೋಸ್ಕರ ಈ ಮಾತು ಹೇಳಲೇಬೇಕಾಗ್ತತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳಬೇಕಾಗತ್ತೆ.
ಇದಕ್ಕೊಂದು ಲೇಡೀಸ್ ಪೊಲೀಸರು ಇದ್ದರೆ ಚೆನ್ನಾಗಿ.
ನೇಮಿಸಿ ಚೆನ್ನಾಗಿ
ಆಮೇಲೆ ಸ್ಟೈಲ್ ಮಾಡ್ಕೊಂಡು ಬೈಕ್ಗಳು ತಂದು ಬಸ್ ಸ್ಟ್ಯಾಂಡಾಗ ಬಸ್ ಹೋಗ್ತಾ ಬರ್ತಾ ಇರ್ತಾವು, ಹಂಗೆ ಬೈಕಿನ ಮೇಲೆ ನಿಂತ್ಕೊಂಡು ಬಿಟ್ಟಿರ್ತಾರೆ.
ಎಲ್ಲ ಬೇರೆ
ಎಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ನಿಂತಿರ್ತಾರೆ, ಬಸ್ಗಳು ಬರೋ ಜಾಗದಾಗೆ ಹೋಗೋ ಜಾಗದಾಗೆ ನಿಂತಿರ್ತಾರೆ ಸ್ಟೈಲ್ ಮಾಡ್ಕೊಂಡು. ಇದನ್ನು ಹೇಳಕ್ಕ ಖಂಡಿಸಕ್ಕ ಯಾರೂ ಇರೋದಿಲ್ಲ ಅಲ್ಲಿ.
ವ್ಯವಸ್ಥೆ ಮಾಡಬೇಕು.
ಇಂಥ ಒಂದು ವ್ಯವಸ್ಥೆ ಐತೆ, ಇದಕ್ಕೊಂದು ಒಳ್ಳೆ ವ್ಯವಸ್ಥೆ ಆಗ್ಬೇಕು ಸರ್ ಅಲ್ಲಿ.
ಬಿಡಿ.
ಸಿಗರೇಟ್ ಬೀಡಿ.
ಬೀಡಿ ಸೇದ್ತಾರೆ, ಅಲ್ಲಿ ಸಿಗ್ರೆಟ್ ಸೇದ್ತಾರೆ, ಮತ್ತು ಏನೆಲ್ಲ ಚೇಷ್ಟೆಗಳು ಮಾಡ್ತಾರೆ.
ಸಿಗರೇಟ್.
ಅವರಿಗೆ ಹೇಳೋರು, ಹದ್ದುಬಸ್ತು ಮಾಡೋರು ಅಲ್ಲಿ ಯಾರೂ ಇರೋದಿಲ್ಲ.
ವ್ಯವಸ್ಥೆ ಮಾಡಿ.
ಇವೆಲ್ಲ ಒಂದು ವ್ಯವಸ್ಥೆ ಆಗ್ಬೇಕು ಸರ್. ಅಲ್ಲಿ ಒಂದು ವ್ಯವಸ್ಥೆ ಮಾಡಿದರೆ ಒಳ್ಳೆಯದು. ಮಕ್ಕಳಿಗೆ ಮುಂದೆ ಜಾಗೃತಿಯಾಗಿ ಹೇಳೋರು, ಒಂದು ಸ್ವಲ್ಪ ಬೆದರಿಕೆ ಹಾಕೋರು ಒಬ್ಬರು ಪೊಲೀಸರಿದ್ದರೆ ಒಳ್ಳೆಯದು ಅಂತ ಅನಿಸ್ತದೆ ಸರ್.
ಮೂಡಿಸ್ಬೇಕು. ಮಹಿಳಾ ಪೊಲೀಸ್ ನೇಮಿಸ್ಬೇಕು. ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ಗೌರಮ್ಮ ಸರ್.
ಪ್ರಯಾಣಿಕರಿಗೆ ಅಲ್ಲಿ ಒಂದು ಒಂದು ಬಗಲಲ್ಲಿ ತಮ್ಮ ಮಕ್ಕಳನ್ನ ಎತ್ಕೊಂಡು ಲಗೇಜ್ಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಯಾವುದಾದ್ರು ಗಾಡಿ ಗೀಡಿ ಯಾವುದಾದ್ರು ಬಂದರೆ ಅಪಘಾತ ಆಗಿ ಸಾವು ಸಂಭವ ಲಕ್ಷಣಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ನಾವು ಮನವಿ ಸಾಕಷ್ಟು ಸತಿ ಮನವಿ ಮಾಡ್ಕೊಂಡಿದ್ದೀವಿ. ಆದರೂ ಅವ್ರು ಯಾವುದೇ ಉಡಾಫೆಯಿಂದ ಅವ್ರು ವರ್ತಿಸ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಹೊಸಪೇಟೆಗೆ ಹೋಗ್ತಕ್ಕಂಥ ಎಲ್ಲ ಬಸ್ಗಳನ್ನು ಮೂಲ ಯಾವ ಥರ ಓಡಾಡ್ತಿದ್ವೋ ಆ ಥರ ಓಡಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು. ಇಲ್ಲಾಂದರೆ ನಾವು ಕೂಡ್ಲಿಗಿಯಲ್ಲಿ ಎಲ್ಲ ಸಾರ್ವಜನಿಕರ ಒಂದು ಗಮನಕ್ಕೆ ತಂದು ಒಂದು ದಿವಸ ಕೂಡ್ಲಿಗಿಯಲ್ಲಿ ಒಂದು ಸ್ಟ್ರೈಕ್ ಮಾಡಿ ಅಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀವಿ. ಮಾನ್ಯ ಶಾಸಕರು ಕೂಡ ಈ ಬಗ್ಗೆ ಸಾಕಷ್ಟು ಸಾರಿ ಡಿಪೋ ಮ್ಯಾನೇಜರ್ ಅವರಿಗೆ ಎಚ್ಚರಿಕೆ ಕೊಟ್ಟರು ಕೂಡ ಯಾವುದೇ ರೀತಿಯ ಕಾರ್ಯರೂಪಕ್ಕೆ ತಂದಿಲ್ಲ. ಹಾಗಾಗಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸೋದನ್ನು ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ವರ್ತಿಸ್ಬೇಕಂತೇಳಿ ನಾನು ಕೇಳ್ಕೊಂಡು ಈ ಒಂದು ಕೂಡಲೇ ಈ ಒಂದು ವರದಿ ನೋಡಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜು ಮಕ್ಕಳನ್ನು ಎಲ್ಲ ತಗೊಂಡು KSRTCಗೆ ಮುತ್ತಿಗೆ ಹಾಕಿ ಒಂದು ಸ್ಟ್ರೈಕ್ ಮಾಡೋಂಥ ಅವಕಾಶ ಇದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
5 o'clock.
5 5 घंटे का।
5 5, हाँ, night 10 o'clock.
Night 10 o'clock बंद कर दा।
Night 10, 10 10।
ये क्या प्रॉब्लम है?
प्रॉब्लम क्या, रहने का खाने का नहीं है।
हाँ हाँ हाँ, वो कॉन्ट्रैक्टर वाला कौन सा है?
अभी वो पूरा नाम मालूम नहीं और मैं ऐसा दूसरा आदमी हमको बिहार का है, बिहार बिहार बिहार
नहीं, कौन सा स्टेट है? बिहार का। हम्म। तुम्हें कौन सा स्टेट?
बिहार है।
बिहार। तुम्हारे से बिहार।
हाँ, बिहार।
एक आदमी का कितना पैसा लगता तुम?
5 है।
5 रुपया।
5 रुपये।
एक आदमी का 5 रुपया लगता है।
5 5।
पानी का प्रॉब्लम नहीं है?
पानी का प्रॉब्लम नहीं, वही बोला ना, उधर से ओपन करेगा।
Half kilometre.
Half kilometre.
ओहो।
ओपन करेगा तो मेरे को इधर आएगा।
हाँ।
मैं फिर लोड करेगा टंकी को, फिर ऊपर जाएगा, फिर ऊपर से बाथरूम में सप्लाई, ऐसा है।
ऊपर जाना, ओ नीचे डाउन। ओ प्रॉब्लम है अब, पानी का प्रॉब्लम है।
प्रॉब्लम। हाँ, पानी का प्रॉब्लम होता फिर और पब्लिक का तो ये पब्लिक का तो प्रॉब्लम होता ही है।
करने आया था। Okay okay okay.